ಇದ್ರಗಿಂತ ಮುಂಚೆ ಜಿಲ್ಲಾ ಪಂಚಾಯತ್ನಲ್ಲಿ ನಲ್ಲಿ ಅಂತೇಳಿ ಅಂತ ಹೇಳಿ ಆಲ್ರೆಡಿ ದೂರ ಸಲ್ಲಿಸಿದ ದೂರ ಸಲ್ಲಿಸಿದ್ಮೇಲೆ ಹದಿನಾಲ್ಕನೇ ಹಾಗೂ ಹದಿನೈದನೇ ಹಣಗಾತ್ನ ದೂರ ಅವ್ಯವಹಾರ ಆಗಿದೆ ಅಂತ ಹೇಳಿ ಶುದ್ಧ ಕುಡಿಯೋ ನೀರಿನ ಘಟಕ ನಾವು ಹ್ಯಾಂಡ್ ಓವರ್ ಮಾಡಿಕೊಂಡಿಲ್ಲ ಆದ್ರೂ ಹ್ಯಾಂಡ್ ಓವರ್ ಅಂತ ಹೇಳಿ ಎಂ ಜಿ ಎನ್ಆರ್ ಜಿ ನರೇಗ ಉದ್ಯೋಗ ನರೇಗ ಇದರಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಗ್ರೇ ವಾಟರ್ ಕುರಿತು ಬಸ್ ನಿಲ್ ಕೆಲವೊಂದು ಆರೋಪಗಳು ಮಾಡಿ ಅದಕ್ಕೆ ತನಿಖೆನೂ ನಡೀತಾ ಇದೆ ಜಿಲ್ಲಾ ಪಂಚಾಯತ್ನವರು ಒ ಮೇಡಮ್ ಅವ್ರು ಬಂದು ನಮ್ಮ ಗ್ರಾಮ ಪಂಚಾಯತ್ಗೆ ಬಂದು ಎಲ್ಲ ರೀತಿಯ ತನಿಖೆನೂ ಮಾಡಿರ್ತಾರೆ ಅದೇ ರೀತಿ ಓಂಬರ್ಟ್ ಸೂರ್ಯಕಾಂತ್ ಸಾಹೇಬ್ರು ಜಿಲ್ಲಾ ಪಂಚಾಯತ್ನಿಂದ ಬಂದು ನರೇಗಾ ಇಪ್ಪತ್ತು ಕಾಮಗಾರಿ ನೋಡಿರ್ತಾರೆ ನೋಡಿ ಇನ್ನು ಅವ್ರು ರಿಪೋರ್ಟ್ ಸಲ್ಲಿಸಿಲ್ಲ ಸಂಬಂಧಪಟ್ಟ ಎಲ್ಲಾ ದಾಖಲಾತಿಗಳು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ನಮಗೆಲ್ಲ ಸ್ವಲ್ಪ ಯಾವ್ಯಾವ ಅವ್ರು ಹೇಳಿದ ಪ್ರಕಾರ ನಾವೆಲ್ಲ ದಾಖಲಾತಿಗಳು ಕೊಟ್ಟಿದ್ವಿ ಆದರೂ ಕೂಡ ಆ ಅಧಿಕಾರಿಗಳು ಒಂದು ತನಿಖೆಯ ತನಿಖೆ ಪ್ರಕರಣ ಆ ಪ್ರಕರಣ ತನಿಖೆಯ ಹಂತದಲ್ಲಿರುವಾಗ ಅಧಿಕಾರಿಗಳ ಮೇಲೆ ಒತ್ತಡ ಇರೋಕೋಸ್ಕರ ಪತ್ರಿಕಾಗೋಷ್ಠಿ ಮಾಡಿರಂತಾರೆ ಪ್ರತ್ಯೇಕ ಗೋಷ್ಠಿ ಏನ್ ಮಾಡ್ಯಾರಂದ್ರ ಒಂದು ಸತ್ಯಕ್ಕೆ ದೂರ ಇಲ್ಲ ಒಂದು ವಿಷಯ ಸತ್ಯಕ್ಕೆ ದೂರ ಇಲ್ಲ ಉತ್ತರ ಕರ್ನಾಟಕ ನ್ಯೂಸ್ ಇದು ಕನ್ನಡದ ಉಸಿರು